ಹೊಸದುರ್ಗ ಮಿಡ್ಲು ಪಂಪ್ ಹೌಸಲ್ಲಿ ಈ ದಿನ ಕ್ಲೋರೈಡ್ನ ಒಂದು ಟ್ಯಾಂಕು ಸೋರಿಕೆಯಾಗಿದೆ. ಯಾವುದೇ ಆತಂಕ ಪಡೋ ವಿಷಯ ಇಲ್ಲ. ಆದರೆ ಸ್ವಲ್ಪ ಗಾಳಿಯಲ್ಲಿ ಅದು ಬೆರ್ತೋಗಿ ಸ್ವಲ್ಪ ಓಡಾಡ್ತಕ್ಕಂಥ ಸಾರ್ವಜನಿಕರಿಗೆ ಹಾಗೂ ಸುತ್ತಮುತ್ತಲ ಮನೆಗಳ ಸಾರ್ವಜನಿಕರಿಗೆ ಸ್ವಲ್ಪ ಕಿರಿಕಿರಿ ಉಂಟಾಗಿದೆ. ಸ್ವಲ್ಪ ಕಣ್ಣುರಿ ಹಾಗೆಯೇ ಉಸಿರಾಟದ್ದು ಸ್ವಲ್ಪ ತೊಂದರೆ ಆಗಿದೆ. ದಯವಿಟ್ಟು ಯಾರೂ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಈಗಾಗಲೇ ಎಲ್ಲ ಮುಂದಿನ ಒಂದು ಯಾವುದು ಫೈರ್ ಆಫೀಸ್, ಫೈರ್ ಗಾಡಿ ಬಂದಿದೆ, ಆಂಬುಲೆನ್ಸ್ಗಳು ಬರ್ತಾ ಇದ್ದಾವೆ. ಎಲ್ಲರೂ ಕೂಡ ಸ್ವಲ್ಪ ತೊಂದರೆ ಆದವ್ರನ್ನೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಎಲ್ಲ ಚಿಕಿತ್ಸೆಗಾಗಿ ಅವ್ರನ್ನ ಕಳಿಸ್ಕೊಳ್ಳಾಗಿದೆ. ಯಾವುದೇ ಆತಂಕ ಇಲ್ಲ, ಯಾರು ಭಯಪಡೋ ಅವಶ್ಯಕತೆ ಇಲ್ಲ. ಈ ಒಂದು ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಎಲ್ಲ ಸರಿ ಆಗ್ತದೆ ಅಂತ ಹೇಳ್ತೀನಿ.
ಹೆಂಗಾಯ್ತು ಸರ್ ಇದು?
ಇದು ಕೆಲವು ಅದು ಟ್ಯಾಂಕು ಹೊರಗಡೆ ನಮ್ಮ ಮಿಡ್ಲು ಪಂಪಸಲ್ಲಿ ಹೊರಗಡೆ ಇಟ್ಟಿದ್ದು, ಅದು ಯಾವುದೋ ಒಂದು ಕೆಳಗಡೆ ಬಿದ್ದುಬಿಟ್ಟು ಅದು ಸೋರಿಕೆ ಆಗಿದೆ. ಅದು ಬಿಟ್ಟು ಬೇರೆ ಏನಿಲ್ಲ, ಆತಂಕ ಪಡೋದು ಅವಶ್ಯಕತೆ ಏನಿಲ್ಲ ಸರ್.
ಎಷ್ಟು ಜನ ಅಡ್ಮಿಟ್ ಆಗಿದ್ದಾರೆ ಇವಾಗ?
ಸುಮಾರು ಒಂದು 20ರಿಂದ 25 ಜನ ಈಗ ಆಲ್ರೆಡಿ ಆಂಬುಲೆನ್ಸಲ್ಲಿ ಹೋಗಿದ್ದಾರೆ, ಕಣ್ಣೂರಿ ಅಂತೇಳಿ ಅದು ಚಿಕಿತ್ಸೆ ಪಡಿತಾ ಇದ್ದಾರೆ. ಎಲ್ಲ ಮುಂದಿನ ಎಲ್ಲ ಒಂದು ವ್ಯವಸ್ಥೆಗಳನ್ನ ಅವರಿಗೆ ಹಾಸ್ಪಿಟ್ಲಲ್ಲಿ ಮತ್ತು ಸಂಜಯ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಹಾಗೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೂಡ ಅವ್ರಿಗೆ ಚಿಕಿತ್ಸೆ ನಡೀತಾ ಇದೆ.
ಎಷ್ಟು ಗಂಟೆಗೆ ಆಯ್ತು ಇನ್ಸಿಡೆಂಟ್?
ಇದು ಸುಮಾರು ಒಂದು 6 ಗಂಟೆ ಸಮಯದಲ್ಲಿ ಆಗಿರ್ತಕ್ಕಂಥದ್ದು ಒಂದು ಸರ್ ಇದು.
ನಮ್ಮದೊಂದು ಮಿಡ್ಲ್ ಪಂಪ್ ಹೌಸಲ್ಲಿ ನೀರಿಗೆ ಇಂಜೆಕ್ಟ್ ಮಾಡೋಂಥ ಒಂದು ಕ್ಲೋರಿನ್ ಟ್ಯಾಂಕು ಹಳೇದು, ಅದು ಯಾರೋ ವಾಲ್ ಬಿಚ್ಚಿ ಅದು ಏರಲ್ಲಿ ಸ್ಪ್ರೆಡ್ ಆಗಿ ಕೆಲವರಿಗೆ ಸ್ಮೆಲ್, ಉಸಿರಾಟದ್ದು ತಗೊಂಡು ಸ್ಮೆಲ್ಲಿಗೆ ತೊಂದರೆ ಆಗಿದೆ. ಬಟ್ ಆತಂಕ ಪಡೋ ಅಂಥದ್ದು ಏನೂ ಇಲ್ಲ.
ಕೆಲವರು ವಯಸ್ಸಾದರು, ಈ ಉಸಿರಾಟ ತೊಂದರೆ ಇರೋ ಅಂಥವರಿಗೆ ಸಮಸ್ಯೆ ಆದಂಥವ್ರನ್ನ ಎಲ್ಲ ಆಂಬುಲೆನ್ಸಲ್ಲಿ ನಾವು ಆಸ್ಪತ್ರೆಗೆ ರವಾನೆ ಮಾಡಿದ್ದೀವಿ. ಆತಂಕ ಪಡೋಂಥದ್ದು ಏನೂ ಇಲ್ಲ. ಈ ಕಣ್ಣುರಿ ಅವೆಲ್ಲ ಕಾಮನ್. ಇನ್ನು ಸ್ವಿಮ್ಮಿಂಗ್ ಪೂಲಲ್ಲಿ ಆಮೇಲೆ ಕುಡಿಯೋ ನೀರಿಗೆಲ್ಲ ಪ್ಯೂರಿಫಿಕೇಷನಿಗೆ ಹಾಕೋಂಥ ಕ್ಲೋರಿನ್ ಅದು. ಹಂಗಾಗಿ ಸ್ವಲ್ಪ ಕಣ್ಣುರಿ ಬರುತ್ತೆ. ದಯಮಾಡಿ ಯಾರು ಆತಂಕ ಪಡೋಂಥ ಅವಶ್ಯಕತೆ ಇಲ್ಲ. ಈಗ ಅದಲ್ಲೇ ಪ್ರೆಷರ್ ಕಡಿಮೆ ಆಗಿದೆ. ಇನ್ನು ಅಂಥ ಆತಂಕ ಯಾರು ಇದು ಎಮರ್ಜೆನ್ಸಿ ಇರೋರ್ನೆಲ್ಲ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ.
HOSADURGA ನಗರದ ಪಂಪ್ ಹೌಸ್ ಬಳಿ ಕ್ಲೋರಿನ್ ಲೀಕೇಜ್ ಆಗಿ ಸ್ವಲ್ಪ ಗಾಳಿಯಲ್ಲಿ ವಿಷಾನಿಲ ಸೇರ್ಕೊಂಡಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅನಾಹುತ ಆಗಿದೆ. ನಮ್ಮ ಜೊತೆ ನಮ್ಮ ಪುರಸಭೆ, ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎಲ್ಲರೂ ಜೊತೆಗೂಡಿ ಇದಕ್ಕೆ ಶಮನಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅಂಥದ್ದೇನು ತೊಂದರೆ ಆಗಲ್ಲ. ಅಸ್ತಮಾ ಪೇಷಂಟ್ ಇದ್ದವರಿಗೆ ಒಂದು ಸ್ವಲ್ಪ ಸುಸ್ತಾಗ್ಬೋದು, ಉಸಿರಾಟ ತೊಂದರೆದಾಗ್ಬೋದು ಅಂತೇಳಿ ಸಂಬಂಧಪಟ್ಟವ್ರಿಗೆ ಸಂಪರ್ಕಿಸಿದಾಗ ಅವ್ರು ವಿವರವಾಗಿ ಹೇಳಿದ್ದಾರೆ, ಕಣ್ಣೂರಿಯ ಬರುತ್ತೆ ಅಂತೇಳಿ. ಕೆಲವೇ ಕ್ಷಣದಲ್ಲಿ ಇನ್ನೊಂದು 20% ಇದೆ. ಆ 20% ಮುಗಿದ ತಕ್ಷಣ ಎಲ್ಲ ಕ್ಲಿಯರ್ ಆಗುತ್ತೆ. ಎಲ್ಲ ಇಲಾಖೆಗಳು ನಮ್ಮ ಜೊತೆ ಸಹಯೋಗದಿಂದ ಇವತ್ತೆಲ್ಲ ಸಾರ್ವಜನಿಕರಿಗೆ ಇಲ್ಲಿ ಅನಾಹುತಕ್ಕೆ ಒಳಗಾದವ್ರಿಗೆಲ್ಲರಿಗೂ ನಾವು ನಮ್ಮ ಸರ್ಕಾರಿ ಆಸ್ಪತ್ರೆ ಹಾಗೂ ಸಂಜಯ್ ಸರ್ ಆಸ್ಪತ್ರೆಗಳಲ್ಲೆಲ್ಲ ಅಡ್ಮಿಟ್ ಮಾಡಿ ಅವರಿಗೆ ಸೂಕ್ತ ಚಿಕಿತ್ಸೆ ನೀಡುತ್ತಿದ್ದೀವಿ. ಪೊಲೀಸ್ ಇಲಾಖೆಯವರು ನಮ್ಮ ಜೊತೆಗೆ ಎಲ್ಲ ಶ್ರಮಿಸ್ತಾ ಇದ್ದಾರೆ. ಎಲ್ಲರೂ ಜೊತೆಗೂಡಿದ್ದಾವೆ. ಇನ್ನೊಂದು 15-20 ನಿಮಿಷದಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ.
ನಂಬರ್ ಕೊಡಿ. ನಂಬರ್.